ನಮ್ಮ ಹೆಸರು ಶ್ರೀನಿವಾಸ್ ಅಂತ, ಮಾಸ್ಕೇರ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇಂದ ಬಂದಿದ್ವಿ. ಸುಬಾನ್ ಎಂ ಸುಬಾನ್ ನನ್ನ ಫ್ಲಾಟಿಗೆ ಬಂದಿದ್ವಿ. ಎಂ ಕೆ ಎಸ್, ಕೆಂಗನಹಳ್ಳಿ ಗ್ರಾಮ, ಹೊನ್ನಳ್ಳಿ ತಾಲೂಕು, ದಾವಣಗೆರೆ ಡಿಸ್ಟಿಕ್. ಅವ್ರ ಪ್ಲಾಟಿಗೆ ನಾವು ಕಿಟ್ ಔಷಧಿಯನ್ನು ಕೊಟ್ಟಿದ್ವಿ, ಮಾಸ್ಕೇರ್ ನ್ಯೂಟ್ರಿಯೆಂಟ್ ಕಿಟ್ ಅಂತಂದು. ಅವ್ರ ಅನಿಸಿಕೆ ಏನಾಯ್ತು ಕೇಳಿ ತಿಳ್ಕೊಳ ಬನ್ನಿ. ಹೇಳಿ ಸರ್.
ಸರ್, ಈ ಔಷಧಿ ಹಾಕಿದ ಮೇಲೆ ಲಿಕ್ವಿಡ್ ಔಷಧಿ ಅಂತ ನಮ್ಮೂರ ಸ್ವಾಮಿ ತರಿಸಿದಾರೆ.
ಹ್ಮ್ ಹ್ಮ್
ಅವ್ರ ತೋಟ ನೋಡಿ ನಾವು ಹಾಕಿದ್ವಿ.
ಹ್ಮ್ ಹ್ಮ್
ಬಹಳ ಗಿಡಗಳು ಚೆನ್ನಾಗ್ ಬಂದವು.
ಚೆನ್ನಾಗ್ ಬಂತು. ಈಗ ನಿಮಗೆ ಇದು ಪರಿಚಯ ಆಗಿರೋದು ಹೆಂಗ್ರಿ ಇಲ್ಲಿ ಊರಲ್ಲಿ?
ಸ್ವಾಮಿಯರಿಂದ.
ಸ್ವಾಮಿಯರಿಂದ. ಅವ್ರು ತಂದು ಬಳಸಿದ್ರ?
ಸ್ವಾಮಿಯರಿಂದ ಪರಿಚಯ ಆದ್ರು. ಅವ್ರು ತಂದು ಭತ್ತಕ್ಕೆ ಹಾಕಿ ಬೆಳೆಸಿದ್ರಂತೆ, ತೋಟಕ್ಕೆ ಹಾಕಿ ಬೆಳೆಸಿದ್ವಿ ಅಂತ ಹೇಳಿದ್ರು.
ಹ್ಮ್ ಅವ್ರು ಎಲ್ಲ ನೋಡಿ ನೀವು ನೀವು ನೋಡಿ ಅವ್ರ ಪ್ಲಾಟ್ಗಳು ನೋಡಿ ನೀವು ಹಾಕಿದ್ರಿ.
ನೋಡಿ ನಾವು ಹಾಕಿದ್ವಿ. ನೋಡಿ ಹ್ಞೂ ಹಾಕಿದ್ವಿ. ಅವ್ರು
ನಿಮಗೆ ಸರ್ ಹಾಕಿದ್ಮೇಲೆ ಅದಕ್ಕಂತ ಮುಂಚೆ ಯೂಸ್ ಮಾಡ್ತಿದ್ರಲ್ಲ ಸರ್?
ಇಲ್ಲ ಸರ್, ಅವಾಗ ಕಟ್ಟಿಗೆ ಗೊಬ್ಬರ, ಮೆಕ್ಕೆಜೋಳ ಬೆಳೆದಿದ್ವಿ, ಅಲಸಂದೆ ಮುರಿ ಹೊಡೆದ್ವಿ.
ಹ್ಮ್ ಹ್ಮ್ ಹ್ಮ್
ಈ ಸೊಪ್ಪು ಕಸ ಐತಲ್ಲ, ಅದನ್ನಷ್ಟೇ ಮುರಿ ಹೊಡ್ಕಂತ ಬಂದ್ವಿ.
ಹ್ಮ್ ಹ್ಮ್ ಅದೇ
ದನಿ ಗೊಬ್ಬರ ಒಂದೇ ಅಂದ್ರೆ ಸರ್ಕಾರಿ ಗೊಬ್ಬರನು ಹೆಚ್ಚೆ ಕೊಟ್ಟಲ್ಲ ನಾವು.
ಅದೇ
ಈ ನಿಮ್ದು ಔಷಧಿ ಹಾಕಿದ್ಮೇಲೆ ಬಹಳ ಚೆನ್ನಾಗ್ ಬಂದವ ಗಿಡಗಳು, ಚೆನ್ನಾಗ್ ಬಂದವ ನನ್ನ ಅನ್ಸಿಕೆ.
ಚೆನ್ನಾಗಿದೆ. ಗಿಡ ಎಷ್ಟು ಗೊನೆ ಕೊಯ್ದಿರಿ ಸರ್ ನೀವು ಈಗ?
ಈಗ ಎರಡನೇ ಕೊಯ್ಲು ಕೊಯ್ದಾರ ಸರ್, ಈಗ ಮೂರನೇ ಕೊಯ್ಲು ಕೊಯ್ಬೇಕು.
ಹ್ಮ್
ಇನ್ನು ನಾಲ್ಕು ಟೈಮ್ ಕೊಯ್ಯೋ ಅಡಿಕೆ ಐತಿ ಇದಾಗೆ.
ಹ್ಮ್ ಅದೇ ಅದೇ.
ಗೊಣಿ ಗೊನೆಗಳು ಎಣಿಸಿದ್ವಿ.
ಎಲ್ಲ ನಿಮ್ ಪ್ಲಾಟ್ ಎಲ್ಲ ಯಾರು ನೋಡಕ್ ಬಂದಿದಾರ ಸರ್ ಈಗ?
ಆ, ಅಕ್ಕಪಕ್ಕ ಬಂದದ ಸರ್.
ಹಾ, ಏನ್ ಹೇಳ್ತಾರೆ ಸರ್?
ಬಂದು ಕೇಳ್ತಾರೆ, ಏನ್ ಹಾಕಿ ಬೆಳೆಸಿದೆ ಅಂತ ಕೇಳಿದ್ರು.
ಹ್ಮ್
ನಾವು ಲಿಕ್ವಿಡ್ ಹಾಕಿ ಬೆಳೆಸಿದೇವೆ ಅಂತ ಹೇಳಿದ್ವಿ.
ಹ್ಮ್
ಚೆನ್ನಾಗೈತಿ ತೋಟ ಅಂತ ನಿಂತ್ಕೊಂಡು ನೋಡಿದಾರೆ.
ಅದು ಎಲ್ಲಿಂದ ತರ್ಸಿದ್ರಿ ಏನಂತ ಕೇಳಿದ್ರ ಸರ್?
ಹ್ಮ್, ಇಲ್ಲೇ ನಮ್ಮೂರ ಸ್ವಾಮಿಯಾರ್ ತರ್ಸಿದಾರೆ.
ಹ್ಮ್
ಸ್ವಾಮಿಯಾರ ಔಷಧಿನ ಅವರಿಂದ ನಮಗೆ ಹೆಲ್ಪ್ ಆತು.
ಹ್ಮ್
ಅವರು ಫಸ್ಟಿಗೆ ಎರಡು ಬಾಕ್ಸ್ ತಂದು ಕೊಟ್ರು.
ಹ್ಮ್
ಆ, ನಾವು ಹಾಕಕ್ಕೆ ಮನಸ್ಸು ಸೈಲೆ ಬಿಟ್ವಿ.
ಹ್ಮ್
ಅದ ಒಂದು ಬಾಕ್ಸ್ ಹಾಕಿ ನೋಡ್ರಿ, ಇನ್ನೊಂದ್ ಬಾಕ್ಸ್ ಹಂಗೆ ಇಟ್ಕೊಳ್ರಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಯಾಕೆ ಈ ತರ ಹೇಳ್ತಾರ ಅಂದ್ ಎರಡು ಬಾಕ್ಸ್ ಹಾಕಿದ್ವಿ.
ಹ್ಮ್
ಹಾಕಿದ್ಮೇಲೆ ನಮ್ಮ ಗಿಡಗಳು ಬಹಳ ಚೆನ್ನಾಗ್ ಬಂದ್ವು.
ಹ್ಮ್ ಹೊನ್ನಳ್ಳಿ ರೈತ ಬಾಂಧವ್ರಿಗೆ ಏನ್ ಹೇಳಕ್ ಇಷ್ಟ ಪಡ್ತೀರಿ ಸರ್ ಇದ್ರ ಕಂಪ್ನಿ ಬಗ್ಗೆ?
ಅಡಿಕೆನೂ ಚೆನ್ನಾಗ್ ಬಂದ. ಹ್ಮ್ ಇದನ್ನ ಇದ್ನ ಹಾಕ್ರಿ ಅಂತ ಹೇಳ್ತಾನೆ ಸರ್ ರೈತಗಳಿಗೆಲ್ಲ, ಚೆನ್ನಾಗ್ ಬರ್ತೈತೆ ಇದು.
ಚೆನ್ನಾಗ್ ಬರ್ತೈತಿ ಇಳುವರಿ ಅಂತ ಹೇಳಕ್ ಇಷ್ಟ ಪಡ್ತೀರಿ.
ಚೆನ್ನಾಗ್ ಬರ್ತೈತೆ, ಇಷ್ಟ ಬರ್ತೈತಿ.
Okay sir, thank you.
ಈ ದನಿ ಗೊಬ್ಬರ ಅವನ್ನೆಲ್ಲ ಕೊಂಡು ಏರಕ್ ಆಗಲ್ಲ ಈಗ, ಬಹಳ ರೊಕ್ಕ ಆಕತಿ.
ಅದೇ ಅದೇ. ಹ್ಮ್
ಇವಾಗ ಇದು ಐತಲ್ಲ ಬಹಳ ಚೆನ್ನಾಗ, ಖರ್ಚು ಕಡಿಮೆ, ಖರ್ಚು ಕಡಿಮೆಯಲ್ಲಿ ಗಿಡನೂ ಚೆನ್ನಾಗ್ ಬರ್ತವೆ.
ಕಡಿಮೆ ಖರ್ಚು ಕಡಿಮೆಯಲ್ಲಿ. ಹ್ಮ್
ಅದನ್ನ ಹಾಕಿ ಬೆಳೆಸೋ ಪಾಡು.
ಅದೇ ಅದೇ.
ತೋಟ ಒಳ್ಳೆ ಇಂಪ್ರೂವ್ಮೆಂಟ್ ಐತಿ.
ಹ್ಮ್
ಬಂದು ನೋಡ್ತಾರೆ ಎಲ್ಲಾರು.
ಅದೇ ಅದೇ.
ಅಡಿಕೆನೂ ಚೆನ್ನಾಗ್ ಬರ್ತೈತಿ.